ಏನಪ್ಪ, ತಿಂಡಿ ಆಯಿತಾ? ತಿಂಡಿ ಆಯ್ತಾ? ಹಾಂ, ಆಯಿತು. ತೋಪ್ನಾಗ ಒಂದು ನಮಸ್ಕಾರ ಹಾಕಿ ಹೋಗ್ತಾ ಇರೋದಾ? ನೋಡಿ, ನಮ್ಮೂರಿನ ಕುರಿಗಾಹಿಗಳು ನಮ್ಮ ತೋಪನಾಯಿಗೊಂದು ನಮಸ್ಕಾರ ಹೊಡೆದು ಹೊರಟರು. ನಾನಾದರೂ ಕಾಯಿ ಕೆಡಿಸ್ತಾ ಕುಂತಿದ್ದೀನಿ. ಈಗ ಕಾಯಿ ಎತ್ತಾಕಬೇಕು. ಇದು ನಮ್ಮೂರಿನ ಸಾಲು ಹಿಪ್ಪೆ ಓಣಿ. ಹಿಪ್ಪೆ ಮರಗಳೇ ಇದ್ದಿದ್ದ ಕಾರಣದಿಂದ ಸುಮಾರು 30-40 ವರ್ಷದ ಹಿಂದೆ, ಬಹುಶಃ ಅದಕ್ಕೂ ಹಿಂದಿನ ಸಾಲು ಹಿಪ್ಪೆ ಓಣಿ ಇದು. ಈಗ ಹಿಪ್ಪೆ ಓಣಿ, ಹಿಪ್ಪೆ ಮರಗಳೆಲ್ಲ ಮಾಯವಾಗಿ ಒಂದೇ ಒಂದು ಮರ ನಿಂತಿದೆ, ಸಾಕ್ಷೀಭೂತವಾಗಿ ನಿಂತಿದೆ. ಇಲ್ಲೊಂದು ಮರದ ಗಡ್ಡೆ ಕೂಡ ಸಾಕ್ಷೀಭೂತವಾಗಿ ನಿಂತಿದೆ. ಹಿಪ್ಪೆ ಮರದ ಒಂದು ಈ ಕಡೆಗೆ ನೆಲ್ಲಿಕೆರೆ ರಸ್ತೆ, ಆ ಕಡೆ ಅಲ್ಲಿ ದೂರದಲ್ಲಿ ದಾರಿಗೆ ಕಾಣಿಸ್ತಾ ಇರೋಂಥದ್ದೇ ನಮ್ಮ ಮನೆ, ಲಕ್ಷ್ಮೀ ದೇವಮ್ಮ ಅವ್ರ ಮನೆ. ಇದು ಲಕ್ಷ್ಮೀ ದೇವಮ್ಮನ ತೋಟ. ಕಾಯಿ ಕೆಡುತ್ತಾ ಇರೋಂಥದ್ದು. ಕಾಯಿಗಳೆಲ್ಲ ಈ ಕಡೆ ಬಿದ್ದಿದೆ, ಅದನ್ನು ಎತ್ತಾಕುವಂಥ ಕೆಲಸ. ಹಾಂ, ಗಾಡಿ ತೆಗಿಬೇಕಾ? ಹಾಂ, ತೆಗಿತೀನಿ ತೆಗಿತೀನಿ. ಕಾಯಿ ಕೆಡಬೇಕು, ಅಡ್ಡ ಆಗ್ತಾಯಿದೆ, ಗಾಡಿ ತೆಗಿತೀನಿ.